ದೇವರಿಗೆ ಸ್ತೋತ್ರವಾಗಲಿ. ದೇವರು ಬೆಳಗಿನ ಜಾವದಲ್ಲಿ ಕೊಟ್ಟಿರುವ ವಾಕ್ಯ ಭಾಗ 2 ಕೊರಿಂಥ್ಯರ 12:9. ನನ್ನ ಕೃಪೆಯು ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುತ್ತದೆ. ಅಂದರೆ ಈ ದಿನದಲ್ಲಿ ಕೃಪೆ ಬಗ್ಗೆ ಮಾತಾಡೋದಕ್ಕೆ ದೇವರು ಪ್ರೇರೇಪಿಸೋದ್ರಿಂದ ನನ್ನ ಕೃಪೆ ನಿನಗೆ ಸಾಕು ಅಂದರೆ ಅವರಲ್ಲಿ ಬಲಹೀನತೆ ಇದೆ, ಆ ಬಲಹೀನತೆಯಲ್ಲಿಯೇ ಪೂರ್ಣ ಸಾಧಕವಾಗುತ್ತದೆ. ಅದರಿಂದ ನನ್ನ ಕೃಪೆ ನಿನಗೆ ಸಾಕು ಅಂತ ದೇವರು ಹೇಳ್ತಾ ಇದ್ದಾರೆ. ಇವಾಗ ನಮ್ಮದು ಏನೋ ಒಂದು ಶರೀರದಲ್ಲಿ ಬಲಹೀನತೆ, ಈ ಬಲಹೀನತೆ ಇರಬೇಕಾದ್ರೆ ಅದರಿಂದ ಕಷ್ಟವಾಗ್ತದೆ, ನೀಗಿಸು ಅಂತೇಳಿ ನಮ್ಮನ್ನು ದೇವ್ರ ಹತ್ರ ಬೇಡಿದಾಗ ದೇವರು ಹೇಳ್ತಾರೆ, ಆ ಬಲಹೀನತೆಯಲ್ಲಿ ನನ್ನ ಕೃಪೆ ಅನ್ನೋದು ಅದರಲ್ಲಿದೆ. ಅದರಿಂದ ಆ ಬಲಹೀನತೆ ಮಧ್ಯದಲ್ಲಿ ಆ ಕೃಪೆ ಅನ್ನೋದು ಪೂರ್ಣ ಸಾಧಕವಾಗುತ್ತದೆ. ಹೀಗಿರಲಾಗಿ ಕ್ರಿಸ್ತನ ಬಲವು ನನ್ನನ್ನು ನೆಲೆಸಿಕೊಂಡಿರೋದ್ರಿಂದ ನನಗುಂಟಾಗುವ ನಿರ್ಬಲ ಅವಸ್ಥೆಯ ವಿಷಯದಲ್ಲಿಯೇ ಬಹು ಸಂತೋಷವುಳ್ಳವನಾಗಿ ಹೆಚ್ಚಳ ಪಡುವೆನು. ಇದೆಷ್ಟೋ ಕಷ್ಟಗಳು, ಸಮಸ್ಯೆಗಳು ಏನೇ ಬಂದರೂ ಕೂಡ ಈ ಕೃಪೆ ಅನ್ನೋದು ನಮಗೆ ಸಂತೋಷವನ್ನು ಕೊಟ್ಟು ಆ ಕಾರ್ಯ ಮಾಡೋದಕ್ಕೆ ದೇವರು ಸಹಾಯ ಮಾಡ್ತಾರಂತೆ. ಅದರಿಂದ ಈ ಕೃಪೆ ಸಾಕು ಅಂತ ದೇವರು ಹೇಳ್ತಾ ಇದ್ದಾರೆ. ಈ ಕೃಪೆ ನಾನು ಎಷ್ಟು ನಿನಗೆ ಕೊಟ್ಟಿದ್ದನೋ ಈ ಕೃಪೆ ಸಾಕು, ಇದರಲ್ಲೇ ದೊಡ್ಡ ಕಾರ್ಯ ಮಾಡ್ತೀರಂತ. ಪೌಲನಿಗೆ ಏನೋ ಒಂದು ಸಮಸ್ಯೆ ಇದ್ದಾಗ ನನಗೆ ಕೃಪೆ ಬೇಕು ಅಂತ ಕೇಳಿದಾಗ, ಇವಾಗಿರೋ ಕೃಪೆನೇ ನಿನಗೆ ಸಾಕು, ಇದರಲ್ಲೇ ನನ್ನ ಕಾರ್ಯವನ್ನು ಸಂತೋಷದಿಂದ ಮಾಡಿ ಮುಗಿಸ್ತೀಯ ಅಂತೇಳಿ ದೇವರು ಮಾತು ಕೊಟ್ಟಿರೋದ್ರಿಂದ ಅವರು 13 ಚಾಪ್ಟರ್ ಬರೆಯೋದಕ್ಕೆ ದೇವರ ಕೃಪೆ ಅವರಿಗೆ ಸಹಾಯ ಮಾಡ್ತು. ಅದರಿಂದ ಈ ಅವರ ಕೃಪೆ ನಮ್ಮನ್ನು ಎಲ್ಲ ಕಾರ್ಯಗಳನ್ನು ಸಾಧಕ ಮಾಡೋದಕ್ಕೆ, ಸಂತೋಷವಾಗಿ ಅವರು ಕೆಲಸ ಮಾಡೋದಕ್ಕೆ ಈ ಕೃಪೆ ನಮಗೆ ಸಹಾಯ ಮಾಡುತ್ತದೆ ಅಂತ ವೇದವಾಕ್ಯ ನಮಗೆ ಹೇಳ್ತಾ ಇದೆ. 1 ಪೇತ್ರನು 5:10 ಇದೇ ರೀತಿ ದೇವರ ವಾಕ್ಯ ಕೃಪೆ ಬಗ್ಗೆ ಮಾತಾಡ್ತಾ ಇದೆ. ಕ್ರಿಸ್ತನಲ್ಲಿ ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಾಪೂರ್ಣನಾದ ದೇವರು ತಾನೇ ನೀವು ಸ್ವಲ್ಪ ಕಾಲ ಬಾಧೆಪಟ್ಟು ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವೆನು. ಅಂದರೆ ಸ್ವಲ್ಪ ಕಾಲ ಈ ಲೋಕದಲ್ಲಿ ದೇವರಿಗೋಸ್ಕರ ಬಾಧೆ ಪಡೋದಕ್ಕೆ, ಕಷ್ಟಗಳನ್ನು ಅನುಭವಿಸೋದಕ್ಕೆ ಈ ಕೃಪೆ ನಮಗೆ ಸಹಾಯ ಮಾಡಿ ಒಂದು ಒಳ್ಳೆಯ ಯೋಗ್ಯ ಸ್ಥಿತಿಗೆ ತಂದು ಮೇಲೆ ನೆಲೆಗೊಳಿಸುತ್ತಂತೆ. ಇವಾಗ ನಾವು ಮಾಮೂಲಿಯಾಗಿ ರಕ್ಷಣೆ ಒಂದು ದೇವ್ರು ನಂಬ್ಕೊಂಡಿದ್ದೀವಿ.
ಆವಾಗ ನಮಗೆ ಕಷ್ಟಗಳು ಬಾಧೆಗಳು ಪ್ರಾರಂಭವಾದಾಗ ಆ ಕೃಪೆ ಅನ್ನೋದು ನಮ್ಮನ್ನು ಬಲಪಡಿಸಿ ಅದೇನು ಮಾಡುತ್ತಂದರೆ ಯೋಗ್ಯ ಸ್ಥಿತಿಗೆ ತರುತ್ತದಂತೆ. ನಮ್ಮ ತಪ್ಪುಗಳು, ಪಾಪಗಳು, ನಮ್ಮಲ್ಲಿರುವ ಅಸೂಯೆಗಳು ಎಲ್ಲ, ನಮಗೆ ಬಾಧೆ ಎಷ್ಟೇ ಕಷ್ಟಪಟ್ರೂ ಇದು ಕಷ್ಟ ಆಗ್ತಾಯಿದೆ, ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತಿದ್ದಾಗ ಅದೇನು ಮಾಡುತ್ತಂತೆ, ಆ ಕೃಪೆ ನಮಗೆ ಸಹಾಯ ಮಾಡಿ ಒಂದು ಯೋಗ್ಯವಾದ ಸ್ಥಿತಿಗೆ ತಂದು, ಅದು ಯೋಗ್ಯವಾದ ಸ್ಥಿತಿಗೆ ಬಂದ ಮೇಲೆ ನಮ್ಮನ್ನು ಅದರಲ್ಲಿ ನೆಲೆಗೊಳಿಸಿ ಫಲ ಕೊಡುವಂತೆ ಈ ಕೃಪೆ ನಮಗೆ ಸಹಾಯ ಮಾಡುತ್ತೆ. ಒಂದು ಸೇವಕರು ಒಂದು ಮೀಟಿಂಗಲ್ಲಿ ಅವರಿಗೆ ಒಂದು ಕಾಲಿದೆ, ಒಂದು ಕಾಲಿಲ್ಲ. ಅದು ಚಿಕ್ಕ ವಯಸ್ಸಿನಲ್ಲಿ ಪೋಲಿಯೋ ಆಗಿರೋದ್ರಿಂದ ಸ್ಟೇಜ್ ಮೇಲೆ ನಿಂತರೆ 2 ಅವರ್ಸ್ ನಿಂತ್ಕೋಬೇಕು. ಆದರೆ ಮಾಮೂಲಿ ಸೇವೆ ಮಾಡಿಕೊಂಡು ಸಿಂಪಲಾಗಿ ಏನೋ ಒಂದು ಜಾಗದಲ್ಲಿ ಕೂತ್ಕೊಂಡು ಸೇವೆ ಮಾಡದಿದ್ದರೆ ಪರವಾಗಿಲ್ಲ. ಅವರು ರಾತ್ರಿ ಹಗಲು ಭಾಳ ಕಷ್ಟಪಟ್ಟು ಎಲ್ಲ ಕಡೆ ತಿರ್ಕೊಂಡು ಸೇವೆ ಮಾಡೋದ್ರಿಂದ ಈ ಸ್ಥಿತಿಯಲ್ಲಿ ಅವರಿಗೆ ಸ್ಕೂಟ್ರಲ್ಲಿ ಬಿದ್ದು ಬ್ಯಾಕ್ ಬೋನ್ ಪ್ರಾಬ್ಲಮ್ ಆಗಿದೆ. ದುಡ್ಡು ಕಟ್ಟೋಕ್ಕಾಗಲ್ಲ ಅಂತ ಮನೆಗೆ ಬಂದು ಪ್ರಾರ್ಥನೆ ಮಾಡಿ ಅವರು ಕೃಪೆಯಿಂದ ಅವರು ಅವ್ರ ಹೆಂಡ್ತಿ ಪ್ರೇಯರ್ ಮಾಡೋದ್ರಿಂದ ಅವರಿಗೆ ಬಿಡುಗಡೆ ಆಗಿ ಅವರು ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಅವರೊಂದು ಮಾತು ಹೇಳ್ತಾ ಇದ್ದಾರೆ, ನಾನು ಇರೋದೇ ಕೃಪೆ ಅಂತ. ಅಂದರೆ ನಾವು ನಿಂತಿರೋದು ನಿರ್ಮೂಲವಾಗದೇ ಇರೋದು ದೇವರ ಕೃಪೆ ಅಂತ. ಅಂದರೆ ಆ ಕೃಪೆಯಲ್ಲಿ ಓಡ್ತಾ ಇದ್ದೀನಿ, ಬಲಹೀನತೆಗಳಿದ್ದಾವೆ, ಅಂದರೆ ಕಷ್ಟಗಳಿದೆ ಶರೀರದಲ್ಲಿ, ಬಟ್ ಆ ಬಲಹೀನತೆ ಎಲ್ಲ ನನಗೇನು ದೊಡ್ಡದಾಗಿ ಕಾಣ್ತಾ ಇಲ್ಲ. ಅವರ ಕೃಪೆಯಿಂದ ಇವಾಗ ಇಲ್ಲಿ ಮುಗಿಸ್ತೀನಿ 2 ದಿನ ಮೀಟಿಂಗು, ಮತ್ತು ಬೇರೆ ಕಡೆ ಇಲ್ಲಿ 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 ಮೀಟಿಂಗ್ ಇದೆ, ಇನ್ನೂ ನಾನು ಮಾಡಬೇಕಾಗಿರೋ ಕಾರ್ಯಗಳು ಜಾಸ್ತಿ ಇದೆ. ಒಂದು 3 ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದೀವಿ, ಒಂದು ಜಾಗದಲ್ಲಿ ಒಂದು 2 ಕೋಟಿ ಕೊಟ್ಟು ನಾವು ಒಂದು ದೊಡ್ಡ ಕೂಟ ಮಾಡಬೇಕು, ಒಂದು ಪ್ರಾರ್ಥನೆ ಕೂಟವನ್ನು ತೆಗೆದು ಕಟ್ಟಬೇಕು, ಅದರಲ್ಲಿ ಯಾವಾಗಲೂ ಪ್ರಾರ್ಥನೆ ನಡೀತಾ ಇರಬೇಕು ಅಂಥೇಳಿ ಇನ್ನೂ ನಾನು ಓಡ್ತೀನಿ, ಇದು ಓಡೋದಕ್ಕೆ ಕೃಪೆ ನನಗೆ ಸಹಾಯ ಮಾಡುತ್ತದೆ ಅಂತ ಅವರು ಸಾಕ್ಷಿ ಹೇಳಿದ್ರು. ಈ ವಾಕ್ಯಕ್ಕೆ ಅನುಗುಣವಾಗಿ ದೇವರ ಕೃಪೆ ಅನ್ನೋದು ನಮಗೆ ಕಷ್ಟಗಳು ಬಂದಾಗ, ಬಾಧೆಗಳು ಬಂದಾಗ ಆ ಕೃಪೆ ಅನ್ನೋದು ನಮ್ಮನ್ನು ಒಂದು ಸ್ಥಿರವಾದ ಯೋಗ್ಯ ಸ್ಥಿತಿಗೆ ಬಂದು ನಿಲ್ಲಿಸಿ, ನಮ್ಮನ್ನೆಲ್ಲ ಸರಿ ಯೋಗ್ಯ ಸ್ಥಿತಿ ಅಂದರೆ ಸರಿಯಿಲ್ಲದ ಪಾರ್ಟೆಲ್ಲ ಸರಿ ಮಾಡಿ ಒಂದು ಸ್ಥಾನದಲ್ಲಿ ನಿಲ್ಲಿಸಿ ನೆಲೆಗೊಳಿಸಿ ಅದು ಫಲ ಕೊಡುವಂತೆ ಕೃಪೆ ಮಾಡ್ತತೆ. ಅದಕ್ಕೋಸ್ಕರ ನಾವು ಈ ಕೃಪೆಯನ್ನು ಭದ್ರವಾಗಿ ಕಾಪಾಡ್ಕೋಬೇಕು. 2 ಕೊರಿಂಥಿಯರ್ 6:1 ಈ ಥರ ಇದೆ, ನಾವು ಆತನೊಂದಿಗೆ ಕೆಲಸ ನಡೆಸುವವರಾಗಿದ್ದು ನೀವು ಹೊಂದಿದ ದೇವರ ಕೃಪೆಯನ್ನು ವ್ಯರ್ಥ ಮಾಡಿಕೊಳ್ಳಬೇಡಿರೆಂದು ಎಚ್ಚರಿಸುತ್ತೇನೆ. ಸತ್ಯವೇದ ಹೇಳುತ್ತದೆ, ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಈ ರೀತಿ ಕೃಪೆ ಸಹಾಯ ಮಾಡುತ್ತೆ ನಮಗೆ. ಈ ಸಹಾಯ ಮಾಡ್ತಿರುವ ಈ ಕೃಪೆಯನ್ನು ವ್ಯರ್ಥ ಮಾಡಿಕೊಂಡು ನಾವು ಈ ಕೃಪೆ ಬಿಟ್ಟು ದೂರ ಬಂದು ವೇಸ್ಟ್ ಫೆಲವಾಗಿ ಮಾಮೂಲಿಯಾಗಿ ಯಾವ ರೀತಿ ರಕ್ಷಣೆ ಆಗೋಕ್ಕಿಂತ ಮುಂಚೆ ಇದ್ವು ಆ ರೀತಿಯಾಗಿ ನಾವು ಆ ಕೃಪೆನ ವ್ಯರ್ಥ ಮಾಡಿಕೊಂಡು ಹೀನ ಸ್ಥಿತಿಗೆ ಹೋಗದ ಹಾಗೆ ಎಚ್ಚರಿಕೆ ಆಗಿರ್ರಿ ಅಂತ. ಈ ಕೃಪೆ ಇದೆ ಅಂತ ಹೇಳ್ಬಿಟ್ಟು ಹೆಂಗೆ ಬೇಕಾದ್ರೆ ಹಂಗೆ ಮಾಡಿದಾಗೆ ಆ ಕೃಪೆನ ಭದ್ರವಾಗಿ ಕಾದುಕೊಂಡು ದೇವರಿಗೆ ಫಲ ಕೊಡುವವರಾಗಿ ಮಾರಲ್ಪಡ್ರಿ, ಎಚ್ಚರಿಕೆ ಆಗಿರ್ರಿ ಅಂತ. ಒಂದು ಸೇವಕರು, ಅವರ ಹೆಸರು ಬೇಕಾದ್ರೆ ಹೇಳ್ತೀನಿ, ಅವರ ಸೇವೆಯಲ್ಲಿ ಇದ್ದವರು ಏಸನ್ ಅಂತೇಳಿ ಆಂಧ್ರದಲ್ಲಿ. ಅವರು ಬಹಳ ಬಲಹೀನತೆ ಇದ್ದರೂ ಕೂಡ ಆ ಕೃಪೆ ಇರೋದರಿಂದ ಡೈಲಿ ಸೇವೆ ಮಾಡ್ತಾಯಿದ್ರು. ಒಂದು ತಿಂಗಳ ಅವರಿರೋ ಪ್ಲೇಸ್ ಬಂದು ಗುಂಟೂರು, ಒಂದು ಸಮಯ ಬಿಟ್ಟು ಹೋದರೆ 6 ತಿಂಗಳು ಅದರಲ್ಲಿ ರಿಟರ್ನ್ ಬರ್ದಂಗೆ ಭಾಳ ಲಾಂಗ್ ಜರ್ನಿ ಎಲ್ಲ ಕಡೆ 6 ತಿಂಗಳು, ಒಂದು ವರ್ಷದಲ್ಲಿ 6 ತಿಂಗಳು ಆ ಪ್ಲೇಸಲ್ಲಿ ಇಲ್ಲಿದ್ದಾನೆ. ಹಂಗೇ ವರ್ಲ್ಡ್ ಪೂರ್ತಿ ತಿರ್ಕೊಂಡು, ಇಂಡಿಯಾ ಪೂರ್ತಿ, ಕರ್ನಾಟಕ, ಪ್ರಪಂಚ ಪೂರ್ತಿ ತಿರ್ಕೊಂಡು, ಆಂಧ್ರದಲ್ಲೂ ತಿರ್ಕೊಂಡು, ಆ ಪ್ಲೇಸ್ ಅವರಿಗೆ ಕೊಟ್ಟಿರುವ ನೆಲೆಸುವ ಒಂದು ರೆಸ್ಟ್ ಪ್ಲೇಸಲ್ಲಿ ಬಂದು ಸೇರೋದಕ್ಕೆ 6 ತಿಂಗಳಾದ್ರೂ ಬಂದು 6 ತಿಂಗಳಾದಮೇಲೆ ಇವಾಗ ಬರ್ತಾಯಿದ್ದಾರೆ ನೋಡ್ರಿ ಅಂತಿದ್ದರು. ಆ ರೀತಿ ತಿರುಗೋದಕ್ಕೆ ಅವರಿಗೆ ಬಲಹೀನತೆಗಳು, ಆ ಶರೀರದ ಅನಾರೋಗ್ಯಗಳು, ಶರೀರದಲ್ಲಿ ಇಷ್ಟೆಲ್ಲ ಇದ್ದರೂ ಕೂಡ ಆ ಕೃಪೆ ಅನ್ನೋದು ಅವ್ರನ್ನ ಎತ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದೆ. ಅವರು ಕೂಡ ಇರುವ ಒಂದು ಫ್ರೆಡಿಫಲ್ ಪಾಸ್ಟ್ರು ಒಂದು ಸಲ ಅವರ ಬಗ್ಗೆ ಹೇಳಿದ್ದನ್ನು ನಾನು ಕೇಳಿದೆ. ಹಾಡು ನಾನು ಬರೆದೆ ಕೃಪೆ ಅಂತ ಹೇಳ್ಬಿಟ್ಟು ಅದನ್ನು ಕೇಳಿಬಿಟ್ಟು, ಕೃಪೆ ಬಂದರೆ ಮಾತ್ರ ಯಾವತ್ತೂ ಯಾವುದಕ್ಕೆ ಹಣದಕ್ಕೆ ಆಸೆ ಪಡೆದವರು, ಯಾವತ್ತೂ ಊಟಕ್ಕೆ ಆಸೆ ಪಡದೇ ಇರೋರು, ರಾತ್ರಿ ಆಗಲೂ ಕಷ್ಟಪಟ್ಟು ಸುವಾರ್ತೆ ಹರಡೋರು, ಆ ಕೃಪೆ ಹಾಡು ಯಾರೋ ಬರೆದ್ರೇ ನೀನು ಬರೆದ್ರೂ ಆ ಕೃಪೆಯನ್ನು ಹಾಡು ನೀನು ಬರೆದ್ರು ನಂದೇ ಅಂತೇಳಿ ತಗೊಂಡು ಇವರು ಆಡ್ತಿದ್ರಂತೆ. ವರ್ಷಕ್ಕೆ ಒನ್ ಟೈಮ್ ಅವರು ಕ್ಯಾಸೆಟ್ಟಲ್ಲಿ ಒಂದು 5-6 ಹಾಡುಗಳು ಬಿಡುಗಡೆ ಮಾಡ್ತಿರೋದ್ರಿಂದ ಕೃಪೆ ಅಂತ ಬಂದರೆ ನಂದು ನಿಂದಲ್ಲ ನಂದು ಅಂತೇಳಿ ಅವ್ರು ಬರೆದ್ರ ಹಾಡನ್ನು ಕೂಡ ತಗೊಂಡು ಇವರು ಆಡ್ತಿದ್ರಂತೆ. ಕೃಪೆ ಅಂದರೆ ಅಷ್ಟಿಷ್ಟ. ಬೇರೆ ಏನು ವಸ್ತುಗಳು ಅಲ್ಲಿ ಇದ್ರೂ ನಮಗೆ ಬೇಡ ಅಂತ ಹೇಳೋರು. ಕೃಪೆ ಅಂದರೆ ಸಾಕು. ಕೃಪೆಯೇ ನಾ ಶಾಶ್ವತ ಆ ಕೃಪೆ ಅನ್ನುವ ಹಾಡುಗಳು ಬಂದಿದ್ದ ತಕ್ಷಣ ಆ ಹಾಡನ್ನು ಇವರು ಬೇರೆಯವರು ಬರೆದ್ರೂ ಕೂಡ ತೆಗೆದು ಇವರು ಹಾಡು ಹೇಳೋಕ್ಕೆ ಶುರು ಮಾಡೋರು. ಅಷ್ಟು ಪ್ರೀತಿ ಮಾಡೋರು ಕೃಪೆ ಅಂದರೆ. ಅದರಿಂದ ನಾನು ಒಂದು ಉದಾಹರಣೆ ಹೇಳಬಲ್ಲೆ ನನ್ನ ಜೀವಿತದಲ್ಲಿ ನಡೆದಿರೋ ಘಟನೆಯನ್ನು. 97ಕ್ಕೆ ಮುಂಚೆ ನನಗೆ ಬಲಹೀನತೆ ಇತ್ತು. ಅಂದರೆ ಒಂದು ಉಬ್ಬಸ ಥರ, ಆಸ್ತಮ ಅಂತ ಹೇಳ್ತಾರೆ, ಆ ಥರ ಇದ್ದು ತಿಂಗಳಿಗೆ ಒಂದು ಟ್ರೀಟ್ಮೆಂಟ್, ನರ ಇಂಜೆಕ್ಷನ್ನು ನರ್ವ್ಸಿಗೆ ತಗೋಬೇಕಾಗಿದೆ, ಆ ಟ್ರೀಟ್ಮೆಂಟ್ ತಗೋಬೇಕಾಗಿದೆ. ಅದಕ್ಕೆ 15 ದಿನ ಆದರೂ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ಬರಬೇಕಾಗಿತ್ತು. ಇದು ಕೋಲ್ಡಿಗೆ ಸೆಟ್ ಆಗ್ತಿರಲಿಲ್ಲ. ಆದರೆ ದೇವ್ರನ್ನ ಚಿಕ್ಕ ಮಗುವಾಗಿಂದಲೂ ಸ್ಟಾರ್ಟ್ ಆಗಿತ್ತು. ಒಂದು ಉದಾಹರಣೆಗೆ ನಾನು 1975 ಹುಟ್ಟಿದ್ರೆ 1980 80ನೇ ಇಸ್ವಿಯಿಂದ ಸ್ಟಾರ್ಟ್ ಆಯ್ತು ಅಂತ ಇಟ್ಕೊಳ್ರಿ. ಆಲ್ಮೋಸ್ಟ್ ಇದು ಒಂದು 10 ವರ್ಷ 12 ವರ್ಷ ಇದರಿಂದ ಭಾಳ ಕಷ್ಟಪಟ್ಟು 10ನೇ ಕ್ಲಾಸ್ ಓದೋವರೆಗೂ ಭಾಳ ಕಷ್ಟಪಟ್ಟು ಆ ರೀತಿ ಕಷ್ಟಪಡ್ತಿದ್ದಾಗ ದೇವ್ರು ನಂಬ್ಕೊಂಡಿದ್ದು 97. ಆದರೆ ಈಗ ಸ್ವಲ್ಪ ಕೋಲ್ಡ್ ಇದೆ, ಬಲಹೀನತೆ ಇದೆ. ಅವಾಗಿಂದ ಮಾತ್ರೆಗಳು ಇಂಜೆಕ್ಷನ್ಗಳೆಲ್ಲ ಮಾಡಿ ಬದುಕೋದಿಲ್ಲ ಅಂತ ಹೇಳಿತ್ತು. ಆದರೆ 97ರಿಂದ ಡೈಲಿ 97ರಿಂದ 2007ರವರೆಗೂ ಕರ್ನಾಟಕದಲ್ಲಿ ಹುಟ್ಟು ಬೆಳೆದರೂ ಕೂಡ ಆಂಧ್ರದಲ್ಲಿ ಸೇವೆ ಮಾಡ್ತಾಯಿದ್ರೆ, ಆಂಧ್ರದಲ್ಲಿ 10 ವರ್ಷ ಕಾಲ ಸೇವೆ ಮಾಡಿದೆ. ರಾತ್ರಿ ಹಗಲು ನೈಟ್ ಡೇ ನೈಟ್ ತಿರುಗಿ ಮಾಡಿದ್ರು ಕೂಡ ಯಾವತ್ತೂ ಕೂಡ ಒಂದು ದಿನ ಬೆಡ್ಡಲ್ಲಿ ಮಣ್ಕೊಂಡು ಬೆಡ್ ಚಾರ್ಜ್ ಥರ ಕೊಟ್ಟಿರೋ ಥರ ಇರೋದಿಲ್ಲ. ಏನೋ ಸ್ವಲ್ಪ ಬಲಹೀನತೆ ಇರುತ್ತೆ, ಆದರೆ ಕೋಲ್ಡ್ ಆಗುತ್ತೆ. ಬಟ್ ಆ ಕೃಪೆ ಅನ್ನೋದು ಮುಂಚೆ ಥರ ಹಂಗೆ ಬೆಡ್ ಮೇಲೆ ಮಣ್ಕೊಂಡು ಭಾಳ ದಿನಗಳು ಕಷ್ಟಪಡುವ ರೀತಿಯಲ್ಲಿ ಇಲ್ಲದ ಹಾಗೆ ಲೈಟಾಗಿ ಕಷ್ಟ ಇದ್ದರೂ ಕೂಡ ಆ ಕೃಪೆ ಅನ್ನೋದು ಸೇವೆ ಮಾಡೋದಕ್ಕೆ, ಓಡಾಡಿ ಲೋಕದ ಕೆಲಸಗಳು ಮಾಡೋದಕ್ಕೆ, ಅಲ್ಲಿ ಸ್ಕೂಲ್ ಇಟ್ಟು ನಡೆಸ್ಕೊಂಡು ಹೋಗ್ತಾ ಇರೋದಕ್ಕೆ, ಮೀಟಿಂಗ್ ಮಾಡೋದಕ್ಕೆ ಸರಿ. ಅಲ್ಲಿಂದ ಮತ್ತೆ 2007 ಆದಮೇಲೆ 2008ರಲ್ಲಿ ಇಲ್ಲಿ ಬಂದ್ವಿ ಕರ್ನಾಟಕಕ್ಕೆ, ಬೆಂಗಳೂರು ಪಟ್ಟಣದಲ್ಲಿ ಇದ್ದೀವಿ ಈಗ. ಮಳೆಗಳು, ಭಾಳ ಕೋಲ್ಡ್ಗಳು, ಸೀಸನ್ಗಳು ಎಷ್ಟೇ ಬಂದರೂ ಕೂಡ ಲೈಟಾಗಿ ಕೋಲ್ಡ್ ಆಗೋ ಥರ ಆಗುತ್ತೆ. ಆದರೆ ಸೇವೆ ಮಾಡೋದು, ಎರಡು ಕಡೆ ಬ್ರಾಂಚ್ ಇಟ್ಕೊಂಡು ಅಲ್ಲಿ ತಿರುಗಿ ಸೇವೆ ಮಾಡೋದಕ್ಕೆ, ಅಲ್ಲಿ ಇಲ್ಲಿ ಏನಾದರೂ ಓಡಾಡಿ ಮಾಡೋದಕ್ಕೆ ಆ ಕೃಪೆ ಇನ್ನೂವರೆಗೂ ಬದುಕಿರೋದು, ಆರೋಗ್ಯ ಕೊಟ್ಟಿರೋದು, ಆಯುಸ್ ಕೊಟ್ಟಿರೋದು. ಈ ಲೋಕದಲ್ಲಿ ಇನ್ನೂ ಮಳೆ ಬರ್ತಾಯಿದ್ರು ಕೂಡ ಕೋಲ್ಡ್ ಆಗದಂಗೆ, ಸ್ವಲ್ಪ ಲೈಟಾಗಿ ಕೋಲ್ಡ್ ಆದ್ರೂ ಅದು ಸೀರಿಯಸ್ನೆಸ್ ಆಗದಂಗೆ ಮುಂಚೆ ಥರ ಆ ಕೃಪೆ ನಮ್ಮನ್ನು ಎತ್ತಿ ನಡೆಸ್ತಾ ಇದೆ. ಒಂದು ಭಾನುವಾರ ಕೂಡ ಸೇವೆ ಮಿಸ್ ಮಾಡ್ದಂಗೆ, ಮನೆಯಲ್ಲಿ ನೆಂದರೂ ಕೂಡ ಯಾವುದೇ ಸಮಸ್ಯೆಗಳು ದೊಡ್ಡದಾಗಿ ಉದ್ಭವಿಸಿದಾಗೆ ಈ ಕೃಪೆಯನ್ನು ವ್ಯರ್ಥ ಮಾಡಿಕೊಳ್ಬೇಡ್ರಿ. ಈ ಕೃಪೆ ಅನ್ನೋದು ನಮಗೆ ಬಲಹೀನತೆಯಲ್ಲಿ ಅವರು ಸಹಾಯ ಮಾಡಿ ನಮ್ಮನ್ನು, ನನ್ನ ಕೃಪೆ ನಿನಗೆ ಸಾಕು ಅಂತ ಹೇಳ್ತಾ ಇದ್ದಾರೆ. ಆ ಕೃಪೆಯಲ್ಲೇ ದೊಡ್ಡ ಕಾರ್ಯ ಮಾಡ್ಬೋದು.
ಪೌಲನಿಗೆ ಒಂದು ಸಮಸ್ಯೆ ಇತ್ತು. ಆ ಸಮಸ್ಯೆಯಿಂದ ನನಗೆ ಬಿಡುಗಡೆ ಮಾಡಿರಿ, ಯಾವುದೋ ಒಂದು ಸಮಸ್ಯೆ ಅಂತ ಹೇಳ್ತಾರೆ. ದೇವರು ಹೇಳ್ತಾರೆ, ಆ ಸಮಸ್ಯೆ ನಿನಗೆ ದೊಡ್ಡದಲ್ಲ, ನನ್ನ ಕೃಪೆ ಆ ಸಮಸ್ಯೆಗೆ ನಾನು ದೊಡ್ಡದಾಗಿದ್ದು ನಿನ್ನನ್ನು ನಡೆಸುತ್ತೆ, ನೀನು ಸಾಕು, ನನ್ನ ಕೃಪೆ ನಿನಗೆ ಕೊಟ್ಟಿದ್ದೀನಲ್ಲ, ಈ ಕೃಪೆ ನಿನಗೆ ಸಾಕು, ಇದರಿಂದನೇ ಬಲದಿಂದ ನೀನು ಎಲ್ಲವನ್ನು ಮಾಡು ಅಂತ. ಅದರಿಂದ ಆ ಕೃಪೆಯನ್ನು ನಾವು ವ್ಯರ್ಥ ಮಾಡಿಕೊಳ್ಳೋದಾಗೆ. ಇದು ಬೇರೆ ಗ್ರೂಪ್ ಒಂದಿದೆ, ಅವ್ರೇನು ಹೇಳ್ತಾರೆ ಅಂದರೆ ಕೃಪೆ ಬಂದ್ಬಿಟ್ಟು ಪಾಪ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು, ಅವರು ಬೈಬಲಲ್ಲಿ ಎಲ್ಲೂ ಇಲ್ಲ, ಅದಕ್ಕೋಸ್ಕರ ಯೇಸು ಸ್ವಾಮಿ ರಕ್ತ ಸುರಿಸಿ ಪ್ರಾಣ ತ್ಯಾಗ ಮಾಡಬೇಕಾದ ಅವಶ್ಯಕತೆಯೂ ಇಲ್ಲ. ಇವರೇ ಒಂದು ಹೊಸದಾಗಿ ಹುಟ್ಟಿಸ್ಕೊಂಡು ಈ ಥರ ನಾವು ಪಾಪದಲ್ಲಿ ಮಾಡ್ತಾಯಿದ್ರೂ ಕೃಪೆ ನಮಗೆ ಸಹಾಯ ಮಾಡುತ್ತೆ. ನೀವು ಪಾಪ, ನಾವು ದೇವರು ಪಾಪ ಮಾಡಬೇಡ್ರಿ ಅಂತಾರೆ, ಪರಿಶುದ್ಧ ಇಲ್ಲದ್ರೆ ದೇವ್ರನ್ನ ಸಂಸಕ್ಕಾಗಲ್ಲ ಅಂತಾರೆ. ಪಾಪ ಮಾಡೋದಕ್ಕೆ ಮಾಡ್ತಾಯಿದ್ರೂ ಆ ಕೃಪೆ ಮತ್ತೆ ಎದ್ದು ಬಂದರೆ ಅದು ಅದು ಕೃಪೆಯಿಂದ ಕ್ಷಮಿಸ್ತಾರೆ, ಒಂದೊಂದು ಟೈಮು ಸೇರಿಸ್ಕೊಳ್ಳೋದಿಲ್ಲ. ಗೊತ್ತಿದ್ದು ಪಾಪ ಮಾಡಿದ್ರೆ, ಏನೋ ಗೊತ್ತಿಲ್ಲದೆ ಪಾಪ ಮಾಡಿದ್ರೆ ಸೇರಿಸ್ಕೊತಾರೆ. ಬೇಕು ಬೇಕಂತ ಪಾಪ ಮಾಡಿದ್ರೆ ಅದಕ್ಕೆ ದಂಡನೆ ಐತೆ, ಬೇಕು ಬೇಕಂದು ಇಬ್ಬರೆಲ್ಲ ಇದೆ. ನೀವು ಬೇಕು ಬೇಕಂತ ಯೇಸು ಸ್ವಾಮಿನ ಮತ್ತೆ ಮತ್ತೆ ಸಿಲುಬೆಲಿ ಹೊಡೆದಂಗೆ, ಅವ್ರ ರಕ್ತನ ಕಾಲಲ್ಲಿ ತುಳ್ದಂಗೆ ಅಂತ ಡೀಪಾಗಿದೆ ಪಾಪ ಮಾಡೋದಕ್ಕೆ. ಆದರೆ ಈ ಕೃಪೆಯನ್ನು ಮಿಸ್ಯೂಸ್ ಮಾಡಿಕೊಂಡು ಪಾಪಕ್ಕೆ ಕೃಪೆ ಐತೆ ಬಿಡ್ರಿ ಪಾಪ ಮಾಡಿದ್ರೆ ದೇವರ ಪ್ರಸನ್ನತೆ, ಕೃಪೆ ಅಂತೆಲ್ಲ ಮಹಿಮೆ ಎಲ್ಲ ಬಿಟ್ಟು ಹೋಗ್ಬಿಡುತ್ತೆ. ಅವರು ಸೈತಾನಿಗೆ ಅಪ್ಪಿಸ್ಕೊಡ್ತಾರೆ. ಒಂದು ಉದಾಹರಣೆಗೆ ಒಬ್ಬರು ಚೆನ್ನಾಗಿ ಸೇವೆ ಮಾಡ್ತಾಯಿದ್ರು, ನನಗೆ ಗೊತ್ತಿರೋ ಹಾಗೆ. ಯಾವುದೋ ಒಂದು ವಿಷಯದಲ್ಲಿ ಅವರ ಮೂಲಕ ವ್ಯಾಧಿಗಳು ಸ್ವಸ್ಥತೆ ಆಗೋದು, ದೆವ್ವಗಳು ಓಡೋದು, ಮಾಂತ್ರಿಕ ಕ್ರಿಯೆಗಳೆಲ್ಲ ಬಿಡುಗಡೆ ಆಗೋದು. ಒಂದು ಸೇವಕರು ಪಾಪ ಮಾಡಿದ್ರು, ಲೈಟಾಗಿ ನ್ಯೂಟ್ರಲಲ್ಲಿ ಹೋಗ್ತಾ ಇದ್ದಾರೆ, ಒಂದೇ ಸಲ ಬರೋದಿಲ್ಲ, ಮಾರು ಮನಸ್ಸು ಹೊಂದೋದಕ್ಕೆ ಟೈಮ್ ಕೊಡ್ತಾರೆ. ಅವರು ಅದನ್ನು ಮೀರಿ ಪಾಪ ಅದು ವ್ಯಭಿಚಾರ ಕ್ರಿಯೆಯಲ್ಲಿ ಬಿದ್ದು ಆ ಸೇವೆಯನ್ನೇ ಮಾಡ್ತಾನೇ ಇದ್ದಾರೆ. ಆ ಕ್ರಿಯೆಯಲ್ಲೂ ಜಾಸ್ತಿ ಅದರಲ್ಲಿ ಹಂಚ್ಕೊಂಡಿರೋದ್ರಿಂದ ಒಂದೇ ಸಲ ಎಲ್ಲ ವ್ಯಾಧಿಗಳು ಬಂದು ಡೆತ್ ಆದರು. ಇನ್ನೊಬ್ಬರು ಕೃಪೆ ಇರ್ಬೇಕಾದ್ರೆ ಚೆನ್ನಾಗಿ ಆತ್ಮಿಕದಲ್ಲಿ ಬೆಳೆದು ಒಂದು ಸ್ಟೇಜಿಗೆ ತಂದರು, ಬಿಸ್ನೆಸ್ ಗಿಸ್ನೆಸ್ಸಲ್ಲೆಲ್ಲ ಆ ಕುಟುಂಬದಲ್ಲಿ ಏನು ಕೇಳಿದವರು ಸರ್ರನ್ನಾಕಿ ಮೇಲಕ್ಕೆ ತಂದರು. ಮತ್ತು ಇವನು ಪಾಪದಲ್ಲಿ ಬಿದ್ದು ಏನು ನಾವು ದೇವರಿದ್ದಾರೆ ಅಂತೇಳಿ ಬಂದಿದ್ದರಿಂದ ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ರು. ಆಮೇಲೆ ಗೊತ್ತಾಯಿತು ಮಾಂತ್ರಿಕ ಕ್ರಿಯೆಯಿಂದ ಆ ದೇವಸ್ಥಾನ ಇದೆ ಅಂದರೆ ಪಕ್ಕದಲ್ಲಿ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರು. ಕೃಪೆ ಅವರು ಬಿಟ್ಟು ನೀಗಿದಾಗ ಪೂರ್ತಿ ಕಂಟ್ರೋಲ್ ಸೈತಾನಿಗೆ ಹೋದಾಗ ಅವ್ರನ್ನ ಎತ್ತು ಬಿಡ್ತಾರೆ. ಆ ರೀತಿ ಆಗದ ಹಾಗೆ ದೇವರು ಸಹಾಯ ಮಾಡಲಿ. ಸ್ತುತಿ ಮೊದಲು ನಿವಾಸ ಮಾಡುವ ಪರಲೋಕ ತಂದೆ, ಕೃಪೆಯನ್ನು ಇಟ್ಕೊಂಡು ಪಾಪ ಮಾಡದ ಹಾಗೆ ಕೃಪೆ ಮೇಲೆ ಕೃಪೆಯಲ್ಲಿ ಬೆಳೆದು ಪರಿಶುದ್ಧವಂತನು ಇನ್ನೂ ಪರಿಶುದ್ಧನಾಗಿ, ನೀತಿವಂತನು ಇನ್ನೂ ನೀತಿಯಲ್ಲಿ ಬೆಳೆಯೋದ ಹಾಗೆ ನಾವು ಕೃಪೆಯನ್ನು ವ್ಯರ್ಥ ಮಾಡಿಕೊಳ್ಳದ ಹಾಗೆ ಎಚ್ಚರಿಕೆಯಿಂದ ಅದನ್ನು ಭದ್ರವಾಗಿ ಕಾದುಕೊಂಡು ಪಾಪ ಮಾಡದ ಹಾಗೆ ನಿನ್ನ ಪರಿಶುದ್ಧ ಮಾರ್ಗದಲ್ಲಿ ಇನ್ನೂ ಹೆಚ್ಚಳ ಪಡುವಂತೆ, ಅದರಲ್ಲಿ ಬೆಳೆಯುವಂತೆ ವಾಕ್ಯದಲ್ಲಿ ಪ್ರಾರ್ಥನೆಯಲ್ಲಿ ಬೆಳೆದು ಈ ಕೃಪೆಯಿಂದ ನಾವು ಮಾಡಬೇಕಾದ ಕೆಲಸಗಳು ಕುಟುಂಬಕ್ಕೆ, ಸಭೆಗೆ, ಸಮಾಜಕ್ಕೆ ಮಾಡಿ ಮುಗಿಸೋದಕ್ಕೆ ಈ ಕೃಪೆ ಇನ್ನೂ ಹೆಚ್ಚಾಗಿ ನನಗೆ ಅನುಗ್ರಹಿಸಬೇಕಾಗಿ, ಎಲ್ಲರಿಗೂ ಅನುಗ್ರಹಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್.